ಕರ್ದಾರ ನಿಮ್ಮದು ಕಸ ಕಚ್ಚೀನಿ. ಹಾಂ, ಅಲ್ಲಿ ನೋಡಿ ನಿಮ್ಮನ್ನ ಬರೋಬ್ಬರಿ ಚಟ್ಟಾನ ಬೆಳಿಗ್ಗೆ ಬಿಡ್ತೀನಿ. ಮತ್ತೆ ದೊಡ್ಡ ಭೂತಾಗಿಬಿಟ್ರೆ ನಮ್ಗೆ ಎಲ್ಲ ಪಿ ಡಿ ಒಗಳು, ಪಂಚಾಯತಿ ಮೆಂಬರ್ಗಳು ಹಂಗೆ ಮಾಡ್ತೀರಿ. ನಿಮ್ಮ ಜವಾಬ್ದಾರಿ ಗೊತ್ತಿಲ್ಲ, ಕೆಲಸ ಮಾಡಿಸ್ಕೊಳ್ಳೋದು ಗೊತ್ತಿಲ್ಲ. ಈಗ ನಮಗೆ ನಾನು ಮಂತ್ರಿ ಅದನನ್ರಿ, ಮಂತ್ರಿಗಿಂತ ಹೆಚ್ಚು ಕೆಲಸ ಮಾಡಿಸ್ಕೋತೀನಿ ನಾನು. ಹಾಂ, ಮತ್ತು ನೀವು ಹಂಗೆ ಪಂಚಾಯತ್ ಮೆಂಬರ್ಗಳು ನಿಮ್ಮದು ಕೆಲಸ ತೊಗೋಬೇಕ್ರಿ. ಏನೂ ಅರ್ಥ ಇಲ್ಲ. ಹೋಗಿ ಮೀಟಿಂಗ್ ಹೋಗಿ ಒಂದು ಕಪ್ ಚಾ ಎರಡು ಬಿಸ್ಕಿಟ್ ತಿಂದು ಬಂದುಬಿಡ್ತೀರಿ. ಪಂಚಾಯತಿ ಪಿ ಡಿ ಒ ಅಂದ್ರೆ ನಿಮ್ಮ ಕೈ ಒಳಗಿನ ನೌಕರದಾರಕ್ಕೆ, ನಿಮ್ಮ ಸಾಹೇಬ್ರಲ್ಲ ಅವರು. ತಿಳ್ಕೊರಿ. ಈಗ ಯಾಕೆ ಮುಂದೆ ನಿಲ್ಸ್ಕೊಂಡು ಹೇಳಕತ್ತೀನಿ, ನಿಮ್ಮ ಸಾಹೇಬ್ ತಾಲೂಕಿ ನೀವೇನು ಪಂಚಾಯತಿ ನಿರ್ಣಯ ಮಾಡ್ತೀರಿ ಅದನ್ನು ಇಂಪ್ಲಿಮೆಂಟ್ ಮಾಡೋದು ಅಷ್ಟೇ ಕರ್ತವ್ಯ ಅವ್ರದ್ದು. ಹೆಚ್ಚಿನ ಏನೂ ಕಾರ್ಬಾರ್ ಮಾಡುವಂಗಿಲ್ಲ. ಮತ್ತು ಪಂಚಾಯತಿ ಆಸ್ತಿನೇ ಇದ್ರೊಳಗಿಲ್ಲ ಅಂತ ಉತ್ತಾರ
ಅದು ಹಿಂದಿನಿಂದ ಅದು ಏನೋ ತಕರಾರು ಆಗ್ಯಾರ, ಫೈಬರ ಉತ್ತಾರ ಐತ್ರಿ, ಕಂಪ್ಯೂಟರ್ ಉತ್ತಾರ.
ಮಾಡೋಕೆ ಏನು ತೊಂದ್ರೆ ಐತಿ?
ಹ್ಞೂ ಸರ್, ಇಲ್ಲಿ ತನಕ ಮಾಡಿಲ್ಲ ಸರ್. ಅದು ಏನೈತೆ ನೋಡ್ತೇನೆ ಸರ್. ಮೊನ್ನೆ ಅವರು ಕರ್ಗಾರವ್ರು ಬಂದಿದ್ರಿ, ಹೇಳ್ಯಾರ ರೀ.
ಕೈಬಾರ ಇದ್ರೆ ಕಂಪ್ಯೂಟರ್ ಮಾಡ್ಲಿಕ್ಕೆ ಏನು ತೊಂದರೆ ಐತಿ? ಏನು ತೊಂದರೆ ಐತಿ ಹೇಳುವ?
ಈಗೇನಿಲ್ಲ ಸರ್, ಅದು ಹಿಂದಿನಿಂದ ಎದಕ್ಕೆ ಮಾಡಿ.
ಒಂದು ಮಾಡಿಕೊಡ್ದಾನೆ ಯಾಕೆ ಮಾಡ್ತಾ ಇಲ್ಲ? ಈ ಎರಡು ದಿವ್ಸದಾಗ ಅದು ಆಗ್ಬೇಕು, ಎರಡು ದಿವ್ಸದಾಗ ಪಂಚಾಯತಿ ಉತ್ತಾರ ಆಗ್ಬೇಕು. ನೀ ಇಲ್ಲಿ ನಾಳೆ ಗಟ್ರ ಕೆಲಸ ಸ್ವಚ್ಛ ಮಾಡಕ್ಕೆ ಹಚ್ಬೇಕು. ನಾಳೆ ಹಚ್ಚಿ ಅಲ್ಲಿ ಮೂರು ಗಂಟೆಗೆ ಮೀಟಿಂಗ್ ಬಾ.
ಸರಿ.
ನೀ ಗಟ್ರ ಕೆಲಸ ಸ್ವಚ್ಛ ಮಾಡಕ್ಕೆ ಹಚ್ಚಿದ್ದನ್ನು ಫೋಟೋ ತೊಗೊಂಬಾ, ವಿಡಿಯೋ. ಆ ಮಹಿಳೆ ನೋಡು, ಆಕಿನು ನಮ್ಮ ಲೀಡ್ರ್ ಐತಿ. ಏನೇ ಹೆಸರು ಮಾಡ್ತಾರವ ನಿಂದ.
ಫಕೀರವ್ವ, ಫಕೀರವ್ವ, ಫಕೀರವ್ವ.
ಹಾಂ ಹಾಂ, ಆಕಿ ಅಲ್ಲಿ ಒಂದು ಏನೋ ಗಟ್ರ ಇಲ್ಲ ಆಕಿನು.
ಇಲ್ಲೇರೀಗ ಇದ ಪೂರ ಗುಡಿ ಮುಂದನ ಭಾಳ ಹೊಲ್ಸೈತಿ.
ಊರಾಗ ಎಷ್ಟು ಗಟ್ರ ಎಲ್ಲ ಸ್ವಚ್ಛ ಆಗ್ಬೇಕು.
ಈ ಗುಡಿ ಮುಂದೆ ಭಾಳ ಹೊಲ್ಸೈತಿ.
ಅಲ್ಲಿ ಏನು ಮಾಡ್ಕೊಡಬೇಕಾ ನೀನು?
ಈಗ ದೇವ್ರಿಗೆ ಬರೋರ್ ಮಂದಿ ಅದ್ರ ಕಾಲಿಟ್ಟ ಬರುದು.
ನಿನ್ನ ಪಗಾರನೊಳಗೆ ಕಟ್ ಮಾಡಿ ಹಾಕೊಳ್ಳೋ ಕೆಲಸ ಮಾಡಿ ಅದನ್ನು.
ಸರ್, ನಮ್ದೊಂದು ಹಾದಿ ಐತ್ರಿ ಅಲ್ಲಿ ಹೊಲ್ದಾರಿ.
ಯಾರು?